ಆ, ಏನು ಸೈದಾಪುರ್ ಫ್ಯಾಕ್ಟ್ರಿ ಇತ್ತಲ್ಲ, ಸೈದಾಪುರ್ ಫ್ಯಾಕ್ಟ್ರಿಗೂ ರೈತರು ನುಗ್ಗುವಂತ ಕೆಲಸ ಆಗಿತ್ತು. ಆ, ಏನ ರೈತರು ಬರ್ತಾರನ್ನೋ ಕಾರಣಕ್ಕಾಗಿ ರೈತರಿಗೆ ಆ ಕಡೆಯಿಂದ ಕಲ್ಲು ಸಹಿತ ತೂರಾಟ ನಡೆದಿರುವಂತದ್ದು.
ಗುಂಡಾಗಿರಿ ಮಂದಿ, ಗುಂಡಾಗಿರಿ ಮಂದಿ, ಗುಂಡಾಗಿರಿ.
ಆ, ಏನೇನ್ ನಡೀತ್ರಿ ಇಲ್ಲಿ?
ಅವರು ನಾವು ರೈತರು ಸಹಜವಾಗಿ ಅವ್ರನ್ನ ಕೇಳಾಕ್ ಬಂದಿದ್ವಿ.
ರೈತರು ಯಾರು ಅಲ್ಲ, ಈಗ ಮಾಡಿದಂತವ್ರು ರೈತರು ಯಾರು ಅಲ್ಲ.
ಅವರು
ಹ್ಮ್ ಹ್ಮ್
ನಾವು ಮುಧೋಳದಿಂದ ಬರ್ತಕ್ಕಂಥವ್ರು ಅವರು ಗುಂಡಾಗಿರಿ.
ಗುಂಡಾಗಳನ್ನು ಕರೆಸಿ ರೈತರ ಮೇಲೆ ಹಲ್ಲೆ ಮಾಡಿಸುವಂತ ಕೆಲಸ ಮಾಡ್ಯಾನ ಈ ಶಾಮನೂರ ಸಮೀರೋಡಿ ಕಾರ್ಖಾನೆ ಮಾಲೀಕ.
ಇದನ್ನ ಕಾರ್ಖಾನೆ ಮಾಲೀಕರ ಮಾಡಿದ್ದು.
ಹಾ ಹಾ ಹಾ
ಇದನ್ನ ಹೊರತುಪಡಿಸಿ ಯಾರೂ ರೈತರು ಮಾಡಿಲ್ಲ.
ರೈತರ ಮೇಲೆ ಗುಂಡ ಕಲ್ಲು ತೂರಾಟ ಮತ್ತು ಅವ್ರ ಮೇಲೆ ಹಲ್ಲೆ ಮಾಡುವಂತ ಪ್ರಯತ್ನ ಮಾಡ್ಯಾನ. ಇದಕ್ಕೆ ನಾವು ಸೂಕ್ತವಾದ ಕ್ರಮ ಆಗೋರಿಗೆ ಬಿಡುದಿಲ್ಲ ಅವ್ರನ್ನ.
ಓಹೋ, ಕಲ್ಲು ತೂರಾಟ ಆಯ್ತ್ರಿ.
ಆಗೈತ್ರಿ.
ಅವರ ಮಾಡಿದ್ದದನ್ನ.
ಹಾ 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 ಈಗ
ಅವ್ರು ತಾವ ಗುಂಡಾಗಿರಿ ಮಾಡ್ಯಾರ. ಎಲ್ಲಾರು ನಮ್ಮ ಮ್ಯಾಲ ಕಲ್ಲು ಹೋಗದ ಎಲ್ಲ ಹಲ್ಲೆ ಮಾಡ್ಯಾರ ಮಕ್ಕಳವ್ರು.
ಹ್ಮ್ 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 ಹಾ ರೈತರು ಮತ್ತೆ ಇಲ್ಲಿ ಆ, ಪ್ರತಿಭಟನೆ ಮಾಡ್ತಾ ಇರುವಂತದ್ದು. ಅಂದ್ರೆ ಇಲ್ಲಿ ಕಲ್ಲು ತೂರಾಟ ಆಗಿದೆ ಅಂತೇಳಿ ಹೇಳ್ತಾ ಇರುವಂತದ್ದು. ಆ, ಏನಂದ್ರೆ ಒಟ್ಟಾರೆಯಾಗಿ ಇಲ್ಲಿ ಗುಂಡಾಗಿರಿ ನಡೀತಾ ಇದೆ ಅಂತ ಹೇಳ್ತಾ ಅಂತ ಪ್ರಯತ್ನ ಮಾಡಿರುವಂತದ್ದು. ಅಂದ್ರೆ ಆ ಫ್ಯಾಕ್ಟರಿ ಅವರು ರೈತರ ಮೇಲೆ ಕಲ್ಲು ತೂರಾಟ ಮಾಡುವಂತ ಕಾರ್ಯ ನಡೆದಿದೆ ಅಂತೇಳಿ ಹೇಳ್ತಾ ಇರುವಂತದ್ದು.
ಅಯ್ಯಪ್ಪ, ಇದು ಯಾವ ಗಾಡಿ ತೆಗ್ಯಾಕ್ರೋ ಇದ್ರ?